ಆಗ ರಾಮ ತನ್ನ ಬಾಣವನ್ನು ತೆಗೆದು ಅಲ್ಲೇ ಇದ್ದ ಬಂಡೆಗೆ ಢಮ್ ಅಂತ ಹೊಡಿತಾನೆ. ಇವತ್ತು ಒಂದು ಐತಿಹಾಸಿಕ ದಿನ. ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ಬಾಲರಾಮನ ದೇವಸ್ಥಾನ ಲೋಕಾರ್ಪಣೆ ಆಗ್ತಿದೆ. ಇವತ್ತಿನ ದಿನ ರಾಮನ ಮೇಲೆ ಈ ಎಪಿಸೋಡ್ ಮಾಡಿದ್ದು ನಮಗಂತೂ ತುಂಬ ಖುಷಿ ಆಯಿತು. ಜೈ ಶ್ರೀರಾಮ್. ಹಾಗಾದರೆ ತುಮಕೂರಿಗೂ ಈ ರಾಮಂಗೂ ಏನು ಸಂಬಂಧ? ನಾನು ಯಾಕೆ ಈ ಕಥೆ ಹೇಳ್ತಾ ಇದ್ದೀನಿ? ಇದೆ, ಇವೆರಡಕ್ಕೂ ಸಂಬಂಧ ಇದೆ. ಅದನ್ನೇ ಈ ಭಾಗದಲ್ಲಿ ನಾವು ತಿಳ್ಕೊಳ್ಳೋದು. ನೋಡಿ, ಒಳ್ಳೆ ಕ್ಯಾಮ್ರಾಗಳಿಗೆ ಪೋಸ್ ಕೊಡೋ ಥರ ಪೋಸ್ ಕೊಡ್ತಾ ಇದ್ದಾವೆ. ಸ್ಮೈಲ್ ಪ್ಲೀಸ್, ಚಿಕ್ಕ. ಆ ನೀರಿನ ಸಹಾಯದಿಂದ ರಾಮ ತನ್ನ ಹಣೆಗೆ ನಾಮವನ್ನು ಇಟ್ಕೊಂಡು ಅಂದಿನ. ಫ್ರೆಂಡ್ಸ್, ಇವ್ರುಗಳೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಏನಾದರೂ ಗೊತ್ತಾಯ್ತಾ ನಿಮಗೆ? ಹಾಂ, ಬನ್ನಿ ನೋಡೋಣ ಎಲ್ಲಿಗೆ ಹೋಗ್ತಿದ್ದಾವೆ ಅಂತ. ನಮಸ್ಕಾರ ವೀಕ್ಷಕರೇ, ನಾವು ನಮ್ಮ ಹಿಂದಿನ ಭಾಗದಲ್ಲಿ ದೇವರಾಯನದುರ್ಗದ ಬೆಟ್ಟದ ತುದಿಗೆ ಹೋಗಿ ಸೂರ್ಯೋದಯ ಎಲ್ಲ ನೋಡ್ಕೊಂಡು ಬಂದ್ವಿ. ಆ ಎಪಿಸೋಡ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಮುಂದೆ ದೇವರಾಯನದುರ್ಗದ ಹತ್ರ ಇರೋ ಒಂದು ಒಳ್ಳೆ ಜಾಗಕ್ಕೆ ಹೋಗೋಣ. ಹೋಗೋ ದಾರಿಲಿ ನಿಮ್ಗೊಂದು ಕತೆ ಹೇಳಬೇಕು ಅನ್ನಿಸ್ತು. ತ್ರೇತಾಯುಗದಲ್ಲಿ Rama, Lakshmana, Sita ವನವಾಸಕ್ಕೆ ಬಂದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅವರು ಅಯೋಧ್ಯೆಯಿಂದ ವನವಾಸನ ಸ್ಟಾರ್ಟ್ ಮಾಡ್ತಾರೆ. 14 ವರ್ಷ ವನವಾಸದಲ್ಲಿರ್ತಾರೆ. ಅವರು ವನವಾಸದಲ್ಲಿದ್ದಾಗ ಕರ್ನಾಟಕದ ಕೆಲವು ಭಾಗಗಳು ಕೂಡ ಅವರು ವಿಸಿಟ್ ಮಾಡಿರ್ತಾರೆ. ರಾಮಂಗೆ ಹನುಮಂತ, ಜಾಂಬುವಂತ, ಸುಗ್ರೀವ ಇವರೆಲ್ಲ ಸಿಗೋದು ಹಂಪೆ ಹತ್ರನೇ. ಹಾಗಾದರೆ ತುಮಕೂರಿಗೂ ಈ ರಾಮಂಗೂ ಏನು ಸಂಬಂಧ? ನಾನು ಯಾಕೆ ಈ ಕಥೆ ಹೇಳ್ತಾ ಇದ್ದೀನಿ? ಇದೆ, ಇವೆರಡಕ್ಕೂ ಸಂಬಂಧ ಇದೆ. ಅದನ್ನೇ ಈ ಭಾಗದಲ್ಲಿ ನಾವು ತಿಳ್ಕೊಳ್ಳೋದು. ನೋಡಿ, ಇದೇ ನಾಮದ ಚಿಲುಮೆ. ಇದು ಬೆಂಗಳೂರಿಂದ ಒಂದು 75 ಕಿಲೋಮೀಟ್ರ್ ಇದೆ, ತುಮಕೂರಿಂದ ಒಂದು 11 ಕಿಲೋಮೀಟ್ರ್ ಇದೆ. ಇಲ್ಲಿನ ಮೈನ್ ಅಟ್ರಾಕ್ಷನ್ ಅಂದರೆ ಜಿಂಕೆವನ, ಡಿಯರ್ ಪಾರ್ಕ್ ಮತ್ತು ನಾಮದ ಚಿಲುಮೆ. ಇಲ್ಲಿಗೆ ಟಿಕೆಟ್ ತೊಗೊಂಡು ಹೋಗಬೇಕು. ದೊಡ್ಡವ್ರಿಗೆ 10 ರೂಪಾಯಿ, ಚಿಕ್ಕವ್ರಿಗೆ 5 ರೂಪಾಯಿ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಓಪನ್ ಇರುತ್ತೆ. Any time you can visit. Namada Chilume ಎಂಟ್ರೆನ್ಸ್ನಲ್ಲಿ ಈ ಪ್ರಾಣಿಗಳೆಲ್ಲ ಚಿತ್ರಿಸಿರೋದನ್ನ ನಾವು ನೋಡ್ಬೋದು. ಈ ಪೇಂಟಿಂಗ್ ನೋಡ್ತಾ ಇದ್ರೆ ನನಗೆ ಒಂದ್ ಕಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸಿದ್ರೆ, ಇನ್ನೊಂದ್ ಕಡೆ ಹೀಗೆ ನಾವು ಕಾಡನ್ನ ನಾಶ ಮಾಡ್ತಾ ಹೋದ್ರೆ ನಮ್ಮ ಮುಂದಿನ ಜನ್ರೇಷನ್ ಅವರು ಬರೀ ಚಿತ್ರದಲ್ಲಿ ಈ ಪ್ರಾಣಿಗಳನ್ನೆಲ್ಲ ನೋಡ್ಬೇಕೇನೋ ಅಂತ ಅನಿಸ್ತಾ ಇದೆ. ಸೊ ನಾವು ಈ ಜನ್ರೇಷನ್ ಅವರು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಸಿಗಳನ್ನ ನೆಡಬೇಕು, ಕಾಡನ್ನ ಸಂರಕ್ಷಣೆ ಮಾಡಬೇಕು. ಹಾಗೆ ಆದಷ್ಟು ರೀಸೈಕಲ್ ಮಾಡಿದ್ರೆ ತುಂಬ ಒಳ್ಳೆಯದು.
ನೀವು ಟಿಕೆಟ್ ತಗೊಂಡು ಒಳಗಡೆ ಹೋದರೆ ನಿಮಗೆ ಒಂದಷ್ಟು ಪ್ರಾಣಿಗಳ ಬೊಂಬೆಗಳನ್ನ ನೋಡೋಕ್ಕೆ ಸಿಗುತ್ತೆ. ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನಾಮದ ಚಿಲುಮೆ. ಸ್ನೇಹಿತರೆ, ನಾನು ದಾರಿಲಿ ಬರ್ತಾ ನಿಮಗೊಂದು ಕತೆ ಹೇಳಿದೆ ಅಲ್ಲ, Rama Lakshmana Sita ವನವಾಸದಲ್ಲಿದ್ದಾಗ ಕೆಲವು ದಿನಗಳ ಕಾಲ ಈ ದೇವರಾಯನ ದುರ್ಗದಲ್ಲಿ ಕಳೆದ್ರು ಅಂತ ಹೇಳಲಾಗುತ್ತೆ. ಹೀಗಿರಬೇಕಾದ್ರೆ Rama ತನ್ನ ದಿನನಿತ್ಯದಂತೆ ಹಣೆಗೆ ನಾಮವನ್ನು ತೆಗೆದು ಇಟ್ಕೋಬೇಕಾದ ಸಂದರ್ಭ. Rama ನಾಮವನ್ನು ತೇಯಲಿಕ್ಕೆ ನೀರು ಬೇಕಾಗುತ್ತೆ. ಆ ನೀರಿಗಾಗಿ ಸುತ್ತಮುತ್ತ ಎಲ್ಲ ಹುಡುಕ್ತಾರೆ, ಆದರೆ ಎಲ್ಲೂ ಸಿಗೋದೇ ಇಲ್ಲ. ಆಗ Rama ತನ್ನ ಬಾಣವನ್ನು ತೆಗೆದು ಅಲ್ಲೇ ಇದ್ದ ಬಂಡೆಗೆ ಢಮ್ ಅಂತ ಹೊಡಿತಾನೆ. ಬಾಣ ಒಡೆದ ರಭಸಕ್ಕೆ ಬಂಡೆ ರಂಧ್ರವಾಗಿ ನೀರಿನ ಚಿಲುಮೆ ಚಿಮ್ಮುತ್ತೆ. ಆ ನೀರಿನ ಸಹಾಯದಿಂದ Rama ತನ್ನ ಹಣೆಗೆ ನಾಮವನ್ನು ಇಟ್ಕೊಂಡು ಅಂದಿನಿಂದ ಈ ಸ್ಥಳಕ್ಕೆ ನಾಮದ ಚಿಲುಮೆ ಅಂತ ಕರೀತಾರೆ. ಅಂದಿನಿಂದ ಇಂದಿನವರೆಗೂ ಇಲ್ಲಿ ನೀರು ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ. 365 days 24/7 ನೀರು ಬರ್ತಾನೆ ಇರುತ್ತೆ. ಇಲ್ಲಿಗೆ ನೂರಾರು ಜನ ಬರ್ತಾನೆ ಇರ್ತಾರೆ, ಇದನ್ನ ತೀರ್ಥ ಅಂತ ಸೇವನೆ ಮಾಡ್ತಾರೆ. ಆ ಪುಣ್ಯ ಇವತ್ತು ನಮಗೂ ಸಿಕ್ಕಿದೆ. ನಮಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲದಿರೋ ವಿಚಾರ ಏನಪ್ಪ ಅಂದರೆ ಇಲ್ಲಿ ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು.
ಒಳ್ಳೆ ಮೇಲೆ ವ್ಯೂ ಪಾಯಿಂಟ್ಸು ಎಲ್ಲ ಇದೆಯಾ?
ವ್ಯೂ ಪಾಯಿಂಟ್ ಬರೋ ದಾರಿ ಐತಲ್ಲ, ಇಲ್ಲೇನಿಲ್ಲ, ಚೆನ್ನಾಗಿದೆ.
ಸುಮ್ಮನೆ ಇಲ್ಲಿ ಬರೀ ಕಾಡು.
ಟ್ರೆಕ್ಕಿಂಗ್ ಮಾಡಬೇಕು ಅಂದರೆ ನಾವು ಮುಂಚೆನೇ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬರಬೇಕು. ನೀವು ಟ್ರೆಕ್ಕಿಂಗ್ಗೆ ಸ್ಲಾಟ್ಸ್ ಬುಕ್ ಮಾಡಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ. ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ನ ಕ್ಲಿಕ್ ಮಾಡಿ ಓಪನ್ ಮಾಡಿ. ನಿಮಗೆ ಮೊದಲಿಗೆ ಓವರ್ ವ್ಯೂ ಪೇಜ್ ಕಾಣುತ್ತೆ. It's talking about Devarayanadurga. ಅದರ ಪಕ್ಕದಲ್ಲೇ ಟ್ರೆಕ್ಕಿಂಗ್ ಇನ್ಫೋ ಅಂತ ಒಂದು ಟ್ಯಾಬ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಸೊ ನಿಮಗೆ ಟ್ರೆಕ್ಕಿಂಗ್ ಇನ್ಫೋ ಲೊಕೇಶನ್ ಡೀಟೇಲ್ಸು, ಅದರ ಲೆಂತ್ ಎಷ್ಟು, ಡ್ಯೂರೇಷನ್ ಎಷ್ಟು, ಡಿಫಿಕಲ್ಟಿ ಎಷ್ಟು, ಸ್ಟಾರ್ಟಿಂಗ್ ಪಾಯಿಂಟ್ ಏನು, ಎಂಡಿಂಗ್ ಪಾಯಿಂಟ್ ಏನು, ಯಾವ್ಯಾವ ದಿನ ಅವೈಲಬಲ್ ಇದೆ ಮತ್ತು ಫ್ರೀ ಸ್ಟ್ರಕ್ಚರ್ ಏನು ಅಂತ ಅವರು ಕೊಟ್ಟಿದ್ದಾರೆ. ನಂತರ ಚೆಕ್ ಅವೈಲಬಿಲಿಟಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಎಷ್ಟು ಸ್ಲಾಟ್ಸ್ ಅವೈಲಬಲ್ ಇದೆ ಅಂತ ತೋರಿಸುತ್ತೆ. ಸ್ಲಾಟ್ಸ್ ಅವೈಲಬಲ್ ಇದ್ದರೆ ನೀವು ಲಾಗಿನ್ ಆಗಿ ಬುಕ್ ಮಾಡ್ಕೊಬೋದು. Happy trekking and thank you. ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಮತ್ತೊಂದು ಅಟ್ರಾಕ್ಷನ್ ಪಾಯಿಂಟ್ ಅಂದರೆ ಜಿಂಕೆವನ, ಡಿಯರ್ ಪಾರ್ಕ್. ಅದು ಹೇಗಿರುತ್ತೆ ನೋಡೋಣ ಬನ್ನಿ. ವಾರೆ ವಾ, ನೋಡಿ ಒಳ್ಳೆ ಕ್ಯಾಮ್ರಾಗಳಿಗೆ ಪೋಸ್ ಕೊಡೋ ಥರ ಪೋಸ್ ಕೊಡ್ತಾ ಇದ್ದಾವೆ. ಸ್ಮೈಲ್ ಪ್ಲೀಸ್, ಕ್ಲಿಚಿಕ್ಕ. ಹಲೋ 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 ಹಲೋ, ಇದ್ದಕ್ಕಿದ್ದಂಗೆ ಎಲ್ಲಿಗೆ ಹೊಟ್ಬಿಟ್ರಿ ಎಲ್ಲರೂ? ಸಡನ್ನಾಗಿ ಹೊಟ್ಬಿಟ್ರಲ್ಲ. ಹಾಂ, ಹಲೋ ಫ್ರೆಂಡ್ಸ್, ಇವ್ರುಗಳೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಏನಾದರೂ ಗೊತ್ತಾಯ್ತಾ ನಿಮಗೆ? ಹಾಂ, ಬನ್ನಿ ನೋಡೋಣ ಎಲ್ಲಿಗೆ ಹೋಗ್ತಿದ್ದಾವೆ ಅಂತ.
ಓಹೋ, ಊಟಕ್ಕೊಂದು ನೋಡು, ಅವ್ರಿಗೆ ಗೊತ್ತಾಗ್ಬಿಡ್ತಾವಕ್ಕಲ್ಲ ಇವ್ರು ಊಟ ತರ್ತಾರೆ ಅಂತ.
ಓಹೋ ಹೋ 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 ಹೋ.
ಅಲ್ಲ, ನೀವು ಬರೋ ಟೈಮಿಗೆ ನೋಡಿ ಅವೆಲ್ಲ ಹೆಂಗ್ ಬಂದ್ವು ಚೆನ್ನಾಗಿ.
ಏನೋ ಮೇವು ಹಾಕ್ತೀವಲ್ಲ.
ಹಾ,
ಗುರ್ತಿಕೊಂಬಿಟ್ಟವ ನಿಮ್ಮನ್ನ ಚೆನ್ನಾಗಿ.
ನೋಡಿ ಫ್ರೆಂಡ್ಸ್, ಅವುಗಳಿಗೆ ಊಟ ಬರ್ತಾ ಇದೆ. ದಿನಾ ಊಟ ತೊಗೊಂಬರ್ತಾರಲ್ಲ ಅವರು, ನೋಡಿ ಅವಾಗ ಗೊತ್ತಾಗ್ಬಿಟ್ಟಿದೆ ಇವ್ರು ಊಟ ತೊಗೊಂಬರ್ತಿದ್ದಾರೆ ಅಂತ. ಎಲ್ಲರೂ ಓಡ್ ಬರ್ತಿದ್ದಾರೆ ಊಟಕ್ಕೋಸ್ಕರ.
ಎಷ್ಟೊತ್ತಿ ಕೊಡ್ತೀರಾ?
ಎಷ್ಟು ಸರಿ ಹಾಕ್ತೀರಾ?
ಇವತ್ತು 9, 10 ಗಂಟೆ, 10, 10:30 ಆಯಿತು.
ಹಾಂ, ದಿನಕ್ಕೆ ಎಷ್ಟು ಸರಿ ಹಾಕ್ತೀರಾ?
ಒಂದು ಸತಿ ಹಿಂಡಿ ಬೂಸ ಹಾಕ್ತೀವಿ,
ಹಾಂ,
ಸೊಪ್ಪು ಹಾಕ್ತೀವಿ.
ಒಂದ್ಸತಿ ಹಿಂಡಿ ಬೂಸ ಸೊಪ್ಪುನಾ?
ಹ್ಞೂ,
ಮಧ್ಯಾಹ್ನದ ಮೇಲೆ ಸೊಪ್ಪಾ?
ಮಧ್ಯಾಹ್ನ ಮೇಲೆ ಸೊಪ್ಪು.
ಏನು ಸೊಪ್ಪು ಹಾಕ್ತೀರಾ?
ಕಾಡಿನಾಗ ಏನೇನು ಸೊಪ್ಪು ಜಿಂಕೆ ತಿಂತವ ಅವೆಲ್ಲ ನೋಡ್ಕೊಂಡು ಕರ್ಕೊಂಬರ್ಬೇಕು.
ಹಾಂ ಹಾಂ. ಎಲ್ಲಿ ಕುಯ್ಕೊಂಬರೋದು? ಇಲ್ಲ ಅಥವಾ ಕಾಡಾಗಲ್ಲ?
ಕಾಡಿನಾಗ.
ಕಾಡಲ್ಲ ಕುಯ್ಕೊಂಬಂದು ಹಾಕ್ಬಿಡೋದಾ?
ಹ್ಞೂ,
ಎಷ್ಟವೆಲ್ಲ ಅವು ಮರಿ?
ಎಲ್ಲ 100.
100.
ದಿನ ಲೆಕ್ಕ ಹಾಕ್ಬೇಕಾ ಬೆಳಗ್ಗೆ ಸಾಯಂಕಾಲ?
ಹ್ಞೂ, ಬೆಳಗ್ಗೆ ಹೊತ್ತು ಒಂದು ಟೈಮ್ ಲೆಕ್ಕ ಹಾಕಂತ.
ಹಾಂ. ಆಮೇಲೆ ಇಲ್ಲಿ ಇದೆಲ್ಲ ಏನಿಲ್ವಾ? ಹುಲಿ, ಚಿರತೆ?
ಎಲ್ಲ ಹುಲಿ ಇಲ್ಲ, ಚಿರತೆ ಅವೆ, ಚಿರತೆನೂ ಬರಲ್ಲ.
ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನಾಮದ ಚಿಲುಮೆಯ ಚಿಕ್ಕ ಪರಿಚಯ. ಇವತ್ತು ಒಂದು ಐತಿಹಾಸಿಕ ದಿನ. ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ಬಾಲರಾಮನ ದೇವಸ್ಥಾನ ಲೋಕಾರ್ಪಣೆ ಆಗ್ತಿದೆ. ಇವತ್ತಿನ ದಿನ ರಾಮನ ಮೇಲೆ ಈ ಎಪಿಸೋಡ್ ಮಾಡಿದ್ದು ನಮಗಂತೂ ತುಂಬ ಖುಷಿ ಆಯಿತು. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಮುಂದಿನ ಜಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.